ಪ್ರಯಾಗರಾಜಕ್ಕೆ ಹೋಗದೇ ಇರುವಂಥವ್ರು ಬೇಜಾರು ಮಾಡ್ಕೋಬೇಡಿ, ನಮ್ಮ ಕರ್ನಾಟಕದವರು ಇಲ್ಲಿ ಬನ್ನಿ. ನಮ್ಮ ಮೈಸೂರಿನಿಂದ ಸುಮಾರು ಮೂವತ್ತು ಕಿಲೋಮೀಟರ್ ದೂರದಲ್ಲಿ Kumbh Mela ನಡೀತಾ ಇದೆ. ಅಲ್ಲೂ ಕೂಡ ಪವಿತ್ರ ಸ್ನಾನದ ಅವಕಾಶ ಇದೆ. ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡುವುದರಿಂದ ನಮ್ಮ ಪ್ರಯಾಗರಾಜದಲ್ಲಿ ಮಾಡುವಂತಹ ಒಂದು ಗುಲುಗಂಜಿ, ಅದಕ್ಕಿಂತ ಒಂದು ಗುಲುಗಂಜಿಗಿಂತ ಜಾಸ್ತಿ ಪುಣ್ಯ ಪ್ರಾಪ್ತಿಯಾಗುವಂಥದ್ದು ನಮ್ಮ ಕರ್ನಾಟಕದ ಅಗಸ್ತ್ಯ ಮುನಿಗಳೇ ಸ್ವತಃ ಸ್ಥಾಪನೆ ಮಾಡಿದಂತಹ ಒಂದು ಲಿಂಗ ಅದು. ಅಲ್ಲೇ ಹನುಮಂತ ಕಾಶಿಯಿಂದ ಬರ್ಬೇಕಾದ್ರೆ ಮುಹೂರ್ತ ಮೀರೋಗ್ತಾ ಇರುತ್ತೆ. ಮುಹೂರ್ತ ಮೀರೋಯ್ತಲ್ಲ ಅನ್ನೋ ಕಾರಣಕ್ಕೆ ಮಣ್ಣಿನಿಂದಲೇ ಒಂದು ಶಿವಲಿಂಗವನ್ನ ಸ್ಥಾಪನೆ ಮಾಡ್ತಾರೆ. ಸ್ನೇಹಿತರೆ, ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂತಹ ಒಂದು ಏನು Kumbh Mela ನಡೀತಾ ಇದೆ, ಮಹಾಕುಂಭಮೇಳ, ಅದು ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುತ್ತೆ. ಅದು ಇದು ಎಲ್ಲಾ ವಿಚಾರವನ್ನ ನೀವೆಲ್ಲರೂ ಈಗ ಸೋಷಿಯಲ್ ಮೀಡಿಯಾಗಳಲ್ಲಿ, ನ್ಯೂಸ್ ಚಾನೆಲ್ಗಳಲ್ಲಿ ಕೇಳೇ ಇರ್ತೀರ. ಈ ಒಂದು Kumbh Mela ಕ್ಕೆ ಹೋಗಬೇಕು ಅನ್ನುವಂಥದ್ದು ಹಲವಾರು ಜನರ ಆಶಯ ಮತ್ತು ಆಸೆ ಕೂಡ ಆಗಿರುತ್ತೆ. ಆದ್ರೆ ನಾವು ಕರ್ನಾಟಕ ಭಾಗದಿಂದ, ವಿಶೇಷವಾಗಿ ಮೈಸೂರು ಭಾಗ ಅಥವಾ ಬೆಂಗಳೂರಿಂದ ಹೋಗ್ಬೇಕು ಅಂತಂದ್ರೆ ಸರಿಸುಮಾರು ಒಂದು ನಲವತ್ತು ನಲವತ್ತೆರಡು ಸಾವಿರ ರೂಪಾಯಿ ಫ್ಲೈಟ್ ಚಾರ್ಜಸ್ ಆಗುತ್ತೆ. ಇನ್ನೊಂದು, ನಾವು ಟ್ರೈನಲ್ಲಿ ಹೋಗ್ತೀವಿ ಅಂತಂದ್ರೆ ಈಗ ತತ್ಕಾಲ್ ಟಿಕೆಟ್ ಮಾತ್ರ ಅವಕಾಶ ಇರುತ್ತೆ, ಅದರಲ್ಲಿ ಟಿಕೆಟ್ ಪಡೆದು ಹೋಗುವಂಥದ್ದು ಅಸಾಧ್ಯ. ಮತ್ತು ವಿಪರೀತವಾಗಿರುವಂತಹ ಜನಸಂದಣಿ ಸೇರುವ ಕಾರಣ ನಾವೆಲ್ಲರೂ ಅಲ್ಲಿ ವಿಶೇಷವಾಗಿ ದರ್ಶನ ಮಾಡ್ಲಿಕ್ಕೋ ಅಥವಾ ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡ್ಲಿಕ್ಕೆ ಸಾಧ್ಯವಾಗದಿರುವಂಥದ್ದು ಬಹಳಷ್ಟು ಜನರ ನೋವಿಗೆ ಕಾರಣ ಆಗಿರುತ್ತೆ. ಅದು ನನಗೂ ಗೊತ್ತು. ಆ ಅದರಲ್ಲಿ ಹೋಗಬೇಕು ಅಂತ ನನಗೂ ನಾನು ಆಸೆ ಪಟ್ಟವನೇ. ಆದ್ರೆ ಅಲ್ಲಿ ನಡೆದಂತಹ ದುರಂತಗಳು ಮತ್ತು ನನ್ನ ಹಲವಾರು ಪರಿಚಯಸ್ಥರಿಗಾದಂತಹ ರಸ್ತೆ ಅಪಘಾತಗಳ ಕಾರಣದಿಂದ ಯಾಕೋ ಆ, ಈ ಬಾರಿಯ ಒಂದು ಪಾಸಿಟಿವ್ ವೈಬ್ ಸಿಕ್ಲಿಲ್ಲ ಅನ್ನೋ ಕಾರಣಕ್ಕೆ ನಾವು ಅಲ್ಲಿಗೆ ಹೋಗ್ಲಿಕ್ಕೆ ಆಗಲಿಲ್ಲ. ಆದ್ರೆ ವಿಶೇಷವಾಗಿ ನಾನಿವತ್ತು ಇಂಟರ್ನೆಟ್ನಲ್ಲಿ ಸ್ಕ್ರಾಲ್ ಮಾಡ್ತಾ ನೋಡ್ಬೇಕಾದ್ರೆ ಕಾಣಿಸಿದ್ದು ತ್ರಿವೇಣಿ ಸಂಗಮ ನಮ್ಮ ಟಿ ನರಸೀಪುರದಲ್ಲಿದೆ. ತಿರುಮಕೂಡಲು ಆ ಈ ಒಂದು ಜಾಗದಲ್ಲಿ Kumbh Mela ನಡೆಯುತ್ತೆ. ಪ್ರತಿ ಮೂರು ವರ್ಷಕ್ಕೊಮ್ಮೆ ನಡೆಯುವಂತಹ ಈ ಒಂದು Kumbh Mela ಇಲ್ಲೂ ಕೂಡ ಹಲವಾರು ವರ್ಷಗಳಿಂದ ಲಕ್ಷಾಂತರ ಜನ ಬಂದು ಅಲ್ಲೂ ಕೂಡ ಪುಣ್ಯ ಸ್ನಾನ ಮಾಡುವಂತಹ ಒಂದು ಪದ್ಧತಿ ಇದೆ ಅಂತ ಗೊತ್ತಾಯ್ತು. ಆ ಗೊತ್ತಾದಾಗ ಅದನ್ನು ಒಂದ್ ಸ್ವಲ್ಪ ಕೆದಕ್ಲಿಕ್ಕೆ ಹೋದಾಗ ಗೊತ್ತಾಗಿದ್ದಂತಹ ವಿಚಾರ ಏನು ಅಂತಂದ್ರೆ, ತಿರುಮಕೂಡಲಿನಲ್ಲಿರುವಂತಹ ಲಕ್ಷ್ಮೀ ನರಸಿಂಹ ಒಂದು ಗುಂಜಾ ನರಸಿಂಹ ಕ್ಷೇತ್ರ ಏನಿದೆ ಅದು ಆ ದೇವಸ್ಥಾನದ ಒಂದು ಪ್ರತೀತಿಯನ್ನ ನೋಡಿ ನಿಜವಾಗ್ಲೂ ಒಂದು ರೋಮಾಂಚನ ಆಗೋಯ್ತು. ಅಷ್ಟು ಅಮೋಘವಾದಂತಹ ಕಥೆ ಇದೆ ಅಲ್ಲಿ, ಇತಿಹಾಸ ಹೇಳುತ್ತೆ ಅಥವಾ ಅಲ್ಲಿನ ಸ್ಥಳ ಪುರಾಣ ಹೇಳುತ್ತೆ ಅಂತಂದಾಗ ನಿಜವಾಗ್ಲೂ ಖುಷಿ ಆಯ್ತು. ನಮ್ಮ ಟಿ ನರಸೀಪುರ, ನಮ್ಮ ಮೈಸೂರಿನಿಂದ ಸುಮಾರು ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಟಿ ನರಸೀಪುರದಲ್ಲಿ Kumbh Mela ನಡೀತಾ ಇದೆ. ಅಲ್ಲೂ ಕೂಡ ಪವಿತ್ರ ಸ್ನಾನದ ಅವಕಾಶ ಇದೆ. ಕಾವೇರಿ, ಕಪಿಲ ಮತ್ತು ಅಲ್ಲೇ ಹುಟ್ಟುವಂತಹ ಸ್ಫಟಿಕ ಸರೋವರದ ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡುವುದರಿಂದ ನಮ್ಮ ಪ್ರಯಾಗರಾಜದಲ್ಲಿ ಮಾಡುವಂತಹ ಒಂದು ಗುಲುಗಂಜಿ, ಅದಕ್ಕಿಂತ ಒಂದು ಗುಲುಗಂಜಿಗಿಂತ ಜಾಸ್ತಿ ಪುಣ್ಯ ಪ್ರಾಪ್ತಿ ಆಗುವಂಥದ್ದು ನಮ್ಮ ಕರ್ನಾಟಕದ ವಿಶೇಷವಾಗಿ ತೀರ ಟಿ ನರಸೀಪುರದ ತಿರುಮಕೂಡಲು ಪುಣ್ಯ ಸ್ನಾನ ಅಂತ ನಾನು ಓದಿದೆ. ಆ ಅದು ಸತ್ಯ ಸುಳ್ಳು ಈ ಒಂದು ವಿಚಾರವನ್ನೆಲ್ಲ ನಾವು ಬಹಳ ಕೆದಕ್ತಾ ಹೋಯ್ತು ಅಂತಂದ್ರೆ ಎಲ್ಲವೂ ಸುಳ್ಳು ಎಲ್ಲವೂ ಸತ್ಯ ಅನ್ನುವಂತಹ ಒಂದು ಪರಿಸ್ಥಿತಿಗೆ ನಾವು ಬರ್ತೀವಿ. ಒಂದು ನಂಬಿಕೆಯಿಂದ ಹೋಗಿ ಪುಣ್ಯ ಸ್ನಾನ ಮಾಡಬೇಕು ಅನ್ನೋಂಥದ್ದಿರುತ್ತೆ. ವಿಶೇಷವಾಗಿ ಮಾಘ ಮಾಸ, ಮಾಘ ಮಾಸದಲ್ಲಿ ಪುಣ್ಯ ಸ್ನಾನ ಮಾಡಿದರೆ ಪುಣ್ಯ ಪ್ರಾಪ್ತಿ ಆಗುತ್ತೆ, ಅಥವಾ ನಾವು ಮಾಡಿದಂತಹ ಪಾಪಗಳೆಲ್ಲ ಕಳೆದು ಹೋಗ್ತವೆ. ಈ ಒಂದು ನಂಬಿಕೆಗಳು ನಮ್ಮ ಹಿಂದೂ ಸಂಪ್ರದಾಯದಲ್ಲಿರುವಂಥದ್ದು. ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲೇ ನಡೆಯೋ ಕಾರಣ ನಾವೆಲ್ಲರೂ ಕೂಡ ಟಿ ನರಸೀಪುರದಲ್ಲಿ ಸ್ನಾನ ಮಾಡಿದರೆ ಪ್ರಯಾಗದಲ್ಲಿ ಮಾಡಿದಷ್ಟೇ ಪುಣ್ಯ ಪ್ರಾಪ್ತಿಯಾಗುತ್ತದೆ ಅನ್ನುವಂಥದ್ದು ಹಿರಿಯರ ಒಂದು ನಂಬಿಕೆ ಮತ್ತು ವಾಡಿಕೆ. ದಕ್ಷಿಣ ಭಾಗದ ಪ್ರಯಾಗ ಅಂತಾನೆ ಪ್ರಸಿದ್ಧಿಯಾಗಿರುವಂಥದ್ದು ತಿರುಮಕೂಡಲು. ಅಂದ್ರೆ ಟಿ ನರಸೀಪುರದಲ್ಲಿರುವಂತಹ ಗಂಜಾ ನರಸಿಂಹಸ್ವಾಮಿ ದೇವಸ್ಥಾನದ ಎದುರುಗಡೆ, ಅದ್ರ ಪಕ್ಕದಲ್ಲಿ ವಿಶೇಷವಾಗಿ ಆ ಅಗಸ್ತ್ಯೇಶ್ವರ, ಅಗಸ್ತ್ಯ ಮುನಿಗಳೇ ಸ್ವತಃ ಸ್ಥಾಪನೆ ಮಾಡಿದಂತಹ ಒಂದು ಲಿಂಗ ಅದು. ಅಲ್ಲೇ ಸ್ಫಟಿಕ ಸರೋವರದಿಂದ ಒಂದು ಸಣ್ಣ ತೂತು ಬಿದ್ದಿರುತ್ತಂತೆ. ಆ ಲಿಂಗದ ತಲೆ ಮೇಲಿಂದ ನೀರು ಬರುವಂತಹ ಒಂದು ಹ್ಮ್ ವಿಶಿಷ್ಟವಾದಂತಹ ಒಂದು ಕ್ಷೇತ್ರ ತಿರುಮಕೂಡಲು ಅನ್ನೋದನ್ನ ನಾವು ಮರಿಬಾರ್ದು. ಅದಕ್ಕೆ ಇನ್ನೊಂದು ಕಥೆಯನ್ನು ನಾನು ನೋಡಿದೆ. ಹನುಮಂತನಿಗೆ ಹೇಳಿರ್ತಾರಂತೆ, ನಾ ಇಲ್ಲಿ ಸ್ಥಾಪನೆ ಮಾಡಬೇಕು ಶಿವಲಿಂಗವನ್ನ, ಆ ಶಿವಲಿಂಗವನ್ನ ಕಾಶಿಯಿಂದ ತಗೋಬಾ ಅಂತ ಹನುಮಂತನಿಗೆ ಜವಾಬ್ದಾರಿಯನ್ನು ವಹಿಸಿರ್ತಾರೆ ಅಗಸ್ತ್ಯ ಮುನಿಗಳು. ಅಗಸ್ತ್ಯ ಮುನಿಗಳು ಯಾವಾಗ ಈ ಒಂದು ಜವಾಬ್ದಾರಿಯನ್ನು ವಹಿಸ್ತಾರೆ, ಹನುಮಂತ ಕಾಶಿಯಿಂದ ಬರ್ಬೇಕಾದ್ರೆ ಮುಹೂರ್ತ ಮೀರೋಗ್ತಾ ಇರುತ್ತೆ. ಮುಹೂರ್ತ ಮೀರೋಯ್ತಲ್ಲ ಅನ್ನೋ ಕಾರಣಕ್ಕೆ ಮಣ್ಣಿನಿಂದಲೇ ಒಂದು ಶಿವಲಿಂಗವನ್ನ ಸ್ಥಾಪನೆ ಮಾಡ್ತಾರೆ ಅಗಸ್ತ್ಯ ಮುನಿಗಳು. ಅದಕ್ಕಾಗಿ ಅದನ್ನ ಅಗಸ್ತ್ಯೇಶ್ವರ ಅಂತಾರೆ. ಹನುಮಂತ ಕಾಶಿಯಿಂದ ಲಿಂಗವನ್ನು ತರ್ತಾನೆ. ಲಿಂಗವನ್ನು ತಂದಾಗ ಹನುಮಂತನಿಗೆ ಒಂದು ಕೋಪ ಬಂದ್ಬಿಡುತ್ತೆ. ಕೋಪ ಬಂದು ಏನಿದು ಇವರು, ನಾನ್ ಕಷ್ಟಪಟ್ಟಲ್ಲಿ ತಂದೀನಿ, ಇವರು ಇವರು ಇವ್ರು ಸ್ಥಾಪನೆ ಮಾಡಿರಲ್ಲ ಅಂತ ಅವನ ಬಾಲದಿಂದ ಕೋಪದಲ್ಲಿ ಹೊಡಿತಾನಂತೆ. ಆಗ ಒಂದು ಸಣ್ಣ ತೂತು ಬೀಳುತ್ತೆ. ಆ ತೂತಿನಿಂದ ಸ್ಫಟಿಕ ಸರೋವರದ ನೀರು ಇವತ್ತಿಗೂ ಸ್ವಲ್ಪ ಸ್ವಲ್ಪ ಹರಿತಾ ಇರುತ್ತೆ, ಅಂದ್ರೆ ಆ ಚಿಮ್ತಾ ಇರುತ್ತೆ ನೀರು. ಆ ನೀರನ್ನು ಇವತ್ತಿಗೂ ಕೂಡ ಅಲ್ಲಿ ಪ್ರಸಾದವಾಗಿ ಅಥವಾ ತೀರ್ಥ ರೂಪವಾಗಿ ಕೊಡ್ತಾರೆ. ಆಮೇಲೆ ಈ ಗಂಜಾ ನರಸಿಂಹಸ್ವಾಮಿ ಏನಿದೆ, ಅಲ್ಲಿ ಒಬ್ಬ ಅಗಸ ಬಟ್ಟೆ ಒಗೆದು ಹೋಗ್ಬೇಕಾದ್ರೆ ಅವನಿಗೆ ಆಕಾಶವಾಣಿ ಕೇಳಿಸುತ್ತಂತೆ, ಆ ಈ ಒಂದು ಹುತ್ತದಲ್ಲಿ ನಾನು ಇದೀನಿ, ನನ್ನ ತಗೊಂಡೋಗಿ ಅಲ್ಲಿ ಒಂದು ದೇವಸ್ಥಾನ ಕಟ್ಟು, ದೇವಸ್ಥಾನ ಕಟ್ಟಿ ಅಥವಾ ಗರ್ಭಗುಡಿ ಕಟ್ಟಿ ನನ್ನ ಪ್ರತಿಷ್ಠಾಪನೆ ಮಾಡು ಅನ್ನುವಂಥ ಒಂದು ಆಕಾಶವಾಣಿ ಕೇಳಿಸಿದಾಗ ಅವನು ತೆಗೆದು ನೋಡ್ತಾನೆ, ಅಲ್ಲಿ ನರಸಿಂಹಸ್ವಾಮಿ ಇರುತ್ತೆ. ನರಸಿಂಹಸ್ವಾಮಿ ಇದ್ದಾಗ ಅವನು ಹೇಳ್ತಾನೆ, ಎಲ್ಲ ತಂದೆ ನನ್ನ ಹತ್ರ ದುಡ್ಡೇ ಇಲ್ಲ, ನಾನು ಬಡವ, ಬಟ್ಟೆ ಹೋಗ್ಕೊಂಡು ಜೀವನ ಮಾಡ್ತೀನಿ, ಹತ್ತು ಪೈಸಾ ಐದು ಪೈಸಕ್ಕೆಲ್ಲ ಬಟ್ಟೆ ಹೋಗ್ಕೊಂಡು ಜೀವನ ಮಾಡ್ತಾ ಇರೋನು, ನನ್ನ ನೀನು ಗರ್ಭಗುಡಿ ಕಟ್ಟು ಅಂತಂದು ನನಗೆ ಮನೆ ಇಲ್ವಲ್ಲ ತಂದೆ ಅಂತ ಕೇಳ್ತಾನೆ. ಆಗ ಅಲ್ಲೇ ನೀನ್ ಬಟ್ಟೆ ಒಗೆಯೋ ಕಲ್ ಪಕ್ಕನೇ ಒಂದು ಕೊಪ್ಪರಿಗೆ ಚಿನ್ನ ಸಿಗುತ್ತೆ, ಅದನ್ನೆಲ್ಲ ತಗೊಂಡೋಗಿ ನನ್ನ ಗರ್ಭಗುಡಿಯನ್ನ ಕಟ್ಟು ಅಥವಾ ನನ್ನ ದೇವಸ್ಥಾನವನ್ನು ಕಟ್ಟು ಅಂತ. ಒಂದು ಐಲ್ಯಾಂಡ್ ಅದು. ಟಿ ನರಸೀಪುರವನ್ನು ನೀವು ನೋಡಿದ್ರೆ ಒಂದು ಐಲ್ಯಾಂಡ್, ಸುತ್ತ ನೀರು, ಮಧ್ಯದಲ್ಲಿರುವಂತಹ ಒಂದು ಪ್ರದೇಶ ಅದು, ಆ ದೇವಸ್ಥಾನ. ಆ ದೇವಸ್ಥಾನಕ್ಕೆ ನೀವು ಈ ಈ ತೆಪ್ಪ ಅಂತ ಏನ್ ಕರೀತಾರೆ ಅಥವಾ ಬೋಟ್ ತರ ಇರುತ್ತಲ್ಲ, ಅದ್ರಲ್ಲಿ ತಗೊಂಡೋಗಿ ಕರ್ಕೊಂಡೋಗಿ ಕರ್ಕೊಬಂದು ಬಿಡುವಂತಹ ಒಂದು ವ್ಯವಸ್ಥೆ ಕೂಡ ಈಗ ಅಲ್ಲಿದೆ.
ಆ ಜಾಗದಲ್ಲಿ ಒಂದು ಪ್ರತಿಷ್ಠಾಪನೆ ಮಾಡಬೇಕು ಅಂತ ನರಸಿಂಹಸ್ವಾಮಿಯ ಆಜ್ಞೆ ಆಗಿರುತ್ತೆ. ಆಜ್ಞೆ ಆಗಿರೋ ಕಾರಣಕ್ಕೆ ಆ ಆ ವ್ಯಕ್ತಿ ಅಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡ್ತಾನೆ. ಪ್ರತಿಷ್ಠಾಪನೆ ಮಾಡಿ ನಿನ್ಗೇನಾದ್ರೂ ವರ ಬೇಕು ಅಂತಂದ್ರೆ ಕೇಳು ಅಂತ ನರಸಿಂಹಸ್ವಾಮಿನೇ ಹೇಳ್ತಾನೆ. ವರ ಏನ್ ಬೇಕು ಕೊಡ್ತಾನೆ. ಮತ್ತೆ ಇವತ್ತಿಗೂ ಕೂಡ ಆ ಒಂದು ಗರ್ಭಗುಡಿಗೆ ಹೋಗ್ಬೇಕಾದ್ರೆ ಒಂದು ಕಲ್ಲಿರುತ್ತಲ್ಲ, ಆ ಕಲ್ಲಿನಲ್ಲಿ ಆ ಅವನು ಬಟ್ಟೆ ಒಗಿತಾ ಇದ್ದಂತಹ ಕಲ್ಲನ್ನೇ ಅಲ್ಲಿ ಪ್ರತಿಷ್ಠಾಪನೆ ಮಾಡಿ ಅವನ ವ್ಯಕ್ತಿಯ ಚಿತ್ರವನ್ನ ಬರೆದಿದ್ದಾರೆ. ನಿನ್ನ ಭಕ್ತ ಮಾಯಾಶಯರ ಕಾಲ್ಧೂಳು ನನ್ನ ಮೇಲೆ ಬೀಳ್ಲಿ ಎನ್ನುವಂತಹ ಒಂದು ಆ ಅವನು ಬೇಡಿಕೆಯನ್ನಿಟ್ಟಿರ್ತಾನೆ. ಅದು ಕೂಡ ನರಸಿಂಹಸ್ವಾಮಿ ಪ್ರಾಪ್ತಿಯನ್ನ ಮಾಡಿ ಇವತ್ತಿಗೂ ಕೂಡ ಅಲ್ಲಿ ವಿಶೇಷವಾದಂತಹ ಪೂಜೆಗಳನ್ನ ಮಾಡ್ತಾರೆ. ಪ್ರಯಾಗರಾಜಕ್ಕೆ ಹೋಗದೇ ಇರುವಂತವ್ರು ಬೇಜಾರು ಮಾಡ್ಕೋಬೇಡಿ, ನಮ್ಮ ಕರ್ನಾಟಕದವರು ಇಲ್ಲಿ ಬನ್ನಿ. ನಮ್ಮ ದಕ್ಷಿಣ ಕಾಶಿ ಅಂತಾನೆ ಪ್ರಸಿದ್ಧವಾಗಿರುವಂತಹ ಈ ಕ್ಷೇತ್ರದಲ್ಲಿ ತ್ರಿವೇಣಿ ಸಂಗಮದ ಪುಣ್ಯ ಸ್ನಾನವನ್ನು ಪಡೆದು ನೀವು ಪುನೀತರಾಗಿ. ಮಾಘ ಮಾಸದಲ್ಲಿ ತ್ರಿವೇಣಿ ಸಂಗಮದ ಪುಣ್ಯ ಸ್ನಾನ ಬಹಳ ವಿಶೇಷ. ಅದು ನಮ್ಮ ಕಾವೇರಿ, ಕಪಿಲ ಮತ್ತು ಸ್ಫಟಿಕಾ ಸರೋವರದ ಒಂದು ತ್ರಿವೇಣಿ ಸಂಗಮದಲ್ಲಿ ನೀವೆಲ್ಲರೂ ಪುಣ್ಯ ಸ್ನಾನವನ್ನು ಪಡೆದು ಮಹಾಕುಂಭ ಮೇಳದಲ್ಲಿ ಹೇಗೆ ನಡೀತಾ ಇದೆಯೋ ಇಲ್ಲೂ ಕೂಡ ಅಷ್ಟೇ ವಿಶೇಷವಾಗಿ ಎಲ್ಲಾ ಸಾಧು ಸಂತರು ನಮ್ಮ ಸುತ್ತೂರು ಆಶ್ರಮದಿಂದ ಹಿಡಿದು ನಮ್ಮ ಸ್ವಾಮೀಜಿಯವರು, ನಿರ್ಮಲಾನಂದ ಶ್ರೀಗಳು, ಇವರ ಅತಿಯ ಸುಮಾರು ಅನೇಕ ಹಲವಾರು ಸಂತ ಸಂತ ಸಾಧುಗಳೆಲ್ಲ ಸೇರುವಂತಹ ಒಂದು ಮಹಾಕುಂಭಮೇಳ ನಮ್ಮ ಕರ್ನಾಟಕದಲ್ಲಿ ಟಿ ನರಸೀಪುರದಲ್ಲಿ ನಡೆಯುತ್ತೆ. ಪ್ರಯಾಗ್ರಾಜಕ್ಕೆ ಹೋಗಕ್ಕಾಗ್ಲಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ನಲ್ವತ್ತು ಸಾವಿರ ನಮ್ಮಂಥ ಮಿಡಲ್ ಕ್ಲಾಸ್ಗೆ ಬಹಳ ದೊಡ್ಡ ಅಮೌಂಟು. ಅಂತ ದೊಡ್ಡ ಅಮೌಂಟನ್ನು ಖರ್ಚು ಮಾಡ್ಕೊಂಡು ಹೋಗ್ಲಿಕ್ಕೆ ಆಗ್ಲಿಲ್ವಲ್ಲ ಅಂತ ಬೇಜಾರು ಪಡೆದಲೆ ನಮ್ಮ ಟಿ ನರಸೀಪುರದಲ್ಲಿ ನಡೆಯುವಂತಹ ಕುಂಭಮೇಳದಲ್ಲಿ ನಾವು ನೀವೆಲ್ಲರೂ ಗಟ್ಟಿಯಾಗಿ ಭಾಗಿಯಾಗೋಣ. ಇದು ನಿಮಗೆ ಗೊತ್ತಿರಬೇಕು ಅನ್ನೋ ಕಾರಣಕ್ಕೆ ನಾನು ನಿಮಗೆ ವಿಚಾರವನ್ನು ಮುಟ್ಟಿಸ್ತಾ ಇದ್ದೀನಿ. ಫೆಬ್ರವರಿ ಹತ್ತನೇ ತಾರೀಕಿನಿಂದ ಫೆಬ್ರವರಿ ಹನ್ನೆರಡನೇ ತಾರೀಕು ಮೂರು ದಿನಗಳ ಕಾಲ Kumbh Mela ನಡೆಯುತ್ತೆ. ಪವಿತ್ರ ಸ್ನಾನವನ್ನು ಪಡೆದುಕೊಳ್ಳಿ, ಪುಣ್ಯ ಪ್ರಾಪ್ತಿ ನಿಮಗೂ ಆಗಲಿ ಅಂತ ಹೇಳ್ತಾ ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.